ಕಾಲಸ್ಯ ಕುಟಿಲಾಗತಿ ಹೇಮದ ವಿಧಿ ಇಲ್ಲ. ಪ್ರಭಾ, ಲೋಕ ಲೋಕವನ್ನೇ ನಡುಗಿಸಿದಂತ ನೀನು ಮನಸ್ಸಿನ ಶರಕ್ಕೆ ಮನಸೋತು ಹೊರವಣಿತೆಯನ್ನು ಬಯಸುವುದೇ?
ರಕ್ತಬೀಜ ಕಾಂತಾರದಲ್ಲಿದ್ದಂತಹ ಗಾಮಿನಿ ಮಣಿಯ ದೇಹ ಸುಖ ಪಡಬೇಕೆಂಬಂತಹ ಉದ್ದೇಶ ನನ್ನದಲ್ಲ.
ಮತ್ತೆ
ಈ ವರ್ತಮಾನ ಕಾಲದಲ್ಲಿ ಶೋಣಿತಾಪುರದ ಅಧಿಕಾರಿಯಾದಂತ ನಾನು ಪುರುಷ ಸಿಂಹನಾಗಿ ಬರೆದುಕೊಂಡಿರುವಾಗ ಕೇವಲ ಅರಣ್ಯದಲ್ಲಿದ್ದಂಥ ಬರೆಯವರು ನನ್ನನ್ನೇ ಯುದ್ಧಕ್ಕೆ ಆಹ್ವಾನಿಸಿದ್ದಾರೆ ಅನ್ನುವಾಗ ಅವಳಿಗೆ ಅಷ್ಟೊಂದು ಅಹಂಕಾರ ಇರುವಾಗ ನನಗೆಷ್ಟು ಪೌರುಷ ಇರಬೇಕು ಯೋಚನೆ ಮಾಡಿ ನೋಡು.
ಆ ಆ ಆ ಆ ಹ್ಮ್
ಜನಬಲ ಉಂಟು, ಧನಬಲ ಉಂಟು, ದೇಹ ಬಲ ಉಂಟು, ಶಕ್ತಿವಂತರಿದ್ದಾರೆ, ಮಂತ್ರಿಗಳು ಮಂಡಲಿಕರು ಎಲ್ಲವರು ಕೂಡ ನನ್ನೇ ಶೋಣಿತಾಪುರದಲ್ಲಿ ನನ್ನನ್ನೇ ಸೇರಿಸಿಕೊಂಡಿರುವಾಗ ಆ ಹೆಣ್ಣನ್ನು ಯಾಕೆ ಬಯಸಬಾರದು, ಯಾಕೆ ಅವಳಿಗೆ ಹೆದರಬೇಕು?
ಆ ಹ್ಮ್ ಹ್ಮ್ ಆ ಪ್ರಭಾ, ಯಾವ ಬಲವಿದ್ದರೆ ಬುದ್ಧಿ ಬಲ ಬೇಕು.
ಯಾರಿಗೆ?
ಈ ಮೊದಲು ಹೋದವರನ್ನು ಸಾಮಾನ್ಯವರೇ?
ರಕ್ತಬೀಜ
ಚಂಡಮುಂಡರಿಂದ ಆಕೆಯ ಇರವನ್ನು ತಿಳಿದಂತಹ ನೀನು ಆಕೆಯನ್ನು ಹೇಗಾದ್ರೂ ಮಾಡಿ ಮದುವೆಯಾಗಬೇಕೆಂಬಂತಹ ತೀರ್ಮಾನಕ್ಕೆ ಬಂದು ವಯೋವೃದ್ಧನು ಜ್ಞಾನವೃದ್ಧಂತಹ ಸುಗ್ರೀವನನ್ನು ನೀನು ಸಂಧಾನಕ್ಕಾಗಿ ಕಳಿಸಿದೆ.
ಸರಿ,
ನಿನ್ನ ಗುಣಗಾನವನ್ನು ಆಕೆಯ ಸಮ್ಮುಖದಲ್ಲಿ ಮಾಡುವಾಗ ಅವಳಿಗೆ ನಗು ಬಂದು ಹೋಯ್ತಂತೆ. ಆ ನಗುವೇ ನಿನ್ನ ಅಮಾತ್ಯನಿಗೆ ತೆಗೆಯಾಗಿ ಪರಿಣಾಮಿತು.
ಆಗಿ ಅಲ್ಲಿಯೇ ಮೃತಪಟ್ಟರಂತೆ. ತನ್ನ ಸಂದೇಶವನ್ನು ಶುಂಭನಿಗೆ ತಿಳಿಸುವವರು ಮತ್ತೊಬ್ಬರಿಲ್ಲ ಎಂದು ತಿಳಿದಂತ ಆಕೆ ಮರಳಿ ಪ್ರಾಣವನ್ನು ಅನುಗ್ರಹಿಸಿದಂತೆ. ಇದರ ಅರ್ಥ ನಿಗ್ರಹ ಅನುಗ್ರಹ ಶಕ್ತಿಯನ್ನು ಆಕೆ ಹೊಂದಿದ್ದಾರೆಂಬುದೇ ಸ್ಪಷ್ಟವೇ. ಆ ಬಳಿಕ ನೀನು ಕಳಿಸಿದ್ಯಾರನ್ನು ಅಲ್ಪನೇ ಧೂಮ್ರಲೋಚನ ತನ್ನ ಕಡೆಗಣ್ಣ ನೋಟದಿಂದ ನಾರೀ ಸಂಕುಲವನ್ನೇ ಸಾಮರ್ಥ್ಯವನ್ನು ಹೊಂದಿದ್ದಾನೆ.
ಧೂಮ್ರಲೋಚನ.
ಅಂತಹ ಧೂಮ್ರಾಕ್ಷರನು ಕೇವಲ ಹುಂಕಾರ ಮಾತ್ರದಿಂದ ಭಸ್ಮೀಭೂತನಾಗಿ ಮಾಡಿದ ಅರ್ಥವೇನು? ಪಂಚಭೌತಿಕವಾದಂತಹ ತತ್ವವನ್ನು ಆಕೆ ಅಳವಡಿಸಿಕೊಂಡಿದ್ದಾರೆಂದೇ ಸತ್ಯವಲ್ವೇ? ಆ ಬಳಿಕ ನೀನು ಕಳಿಸಿದ ಯಾರನ್ನು?
ಚಂಡಮುಂಡ.
ಅಲ್ಪನೇ ಚಂಡಮುಂಡರೇನು ಸಾಮಾನ್ಯದವರೇ? ಎಂತಹ ಗಣಪರಾಕ್ರಮಿಗಳು ನವಮುಡದಲ್ಲಿದ್ದದ್ದು ನಿಂತು ಭೂಮಂಡಲವನ್ನೇ ಚೆಂಡಾಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಯೋಗಾದಿಗಳಿಂದ ಕಾಯಕಲ್ಪವನ್ನು ಮಾಡಿದ್ದಾರೆ. ಬ್ರಹ್ಮನಿಂದ ಅಜೇಯವಾದ ಅಭೇದ್ಯವಾದಂತಹ ವರಬಲವನ್ನು ಎಲ್ಲಿಯವರೆಗೆ ಕಾಯನವಾಚ ಮನಸ ತ್ರಿಕರಣಪೂರ್ವಕವಾಗಿ ಬ್ರಹ್ಮಚರ್ಯವನ್ನು ಪರಿಪಾಲಿಸಿಕೊಂಡು ಬರ್ತಾರೋ ಅಲ್ಲಿಯವರೆಗೆ ಮರಣ ಭೀತಿಯೇ ಇಲ್ಲ. ಅಂತಹ ಚಂಡಮುಂಡರನ್ನು ಭದ್ರಕಾಳಿಯಾಗಿ ಕೊಂದು ಬೆಳಕಂದ್ರೆ ಅರ್ಥವೇನು? ಆಕೆ ಸಾಮಾನ್ಯದಾಗುವುದಕ್ಕೆ ಸಾಧ್ಯ ಉಂಟು. ಒಂದು ಕಾಲದಲ್ಲಿ ನಿನ್ನ ತ್ಯಾಗದಿಂದಲೇ ಬೆಳೆದ ಸಾಮ್ರಾಜ್ಯ ಈ ಕಾಲಕ್ಕಾಗುವಾಗ ನಿನ್ನೊಬ್ಬನ ಸ್ವಾರ್ಥಕ್ಕಾಗಿ ಇವರನ್ನೆಲ್ಲ ಯಮಗೊಪ್ಪಿಸುವೆಯ?
ಏನಾದರೂ ತರುಣಿಯಲ್ಲಿ ಅವಳು.
ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಕಂಡಷ್ಟು ಮಾತ್ರ ಸತ್ಯವಲ್ಲ, ಕಾಣದ ಸತ್ಯ ಅದೆಷ್ಟೋ.
ಯಾವುದು?
ಚಂಡಮುಂಡರು ಕಂಡದ್ದು ತರುಣಿಯನ್ನು ಅಲ್ಲದರೆ ಕಣ್ಣಾರ ಕಂಡರು ಪ್ರಮಾಣಿಸಿ ನೋಡಬೇಕೆಂಬಂತಹ ಮಾತುಂಟು.
ಹೆಣ್ಣಲ್ಲ.
ಆಕೆ ಸಾಮಾನ್ಯ ಹೆಣ್ಣಲ್ಲ. ನಮ್ಮಂತಹ ಎಂಟನೇ ಬಂಟರು ಕೂಡ ಏಕಾಂಗಿಯಾಗಿ ಅಲ್ಲಿಗೆ ಹೋಗುವುದಕ್ಕೆ ಹಿಂಜರಿತಾರೆ. ಅಂತದಲ್ಲಿ ಹೆಣ್ಣೊಬ್ಬಳು ಬಂಗಾರದ ಉಯ್ಯಾಲೆಯಲ್ಲಿ ಕುಳಿತು ಗಾನ ಪಾಡ್ತಾನೆ ಅಂದ್ರೆ ಆಕೆ ಸಾಮಾನ್ಯ ಹೆಣ್ಣಾಗುವುದಕ್ಕೆ ಸಾಧ್ಯ.
ಯಾರವಳು?
ಮನು ಮುನಿಗಳ ಮನೋಮತಿಗೆ ನಿಲ್ಕಲಾದ ಸಿಲುಕಲಾದ ಪರಂಜ್ಯೋತಿ ಸ್ವರೂಪಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಬ್ರಹ್ಮಾಂಡದ ಚರಾಚರ ಜೀವಿಗಳಿಗೆ ಚೇತನವನ್ನು ತುಂಬುವಂತಹ ಮಹಾಶಕ್ತಿ, ಪ್ರಾಣಿಗಳ ಕ್ಷುಧಾಬಾಧೆಯನ್ನು ನಿವಾರಿಸುವಂತಹ ಅನ್ನಪೂರ್ಣೇಶ್ವರಿ. ಪೂರ್ವದಲ್ಲಿ ಮೂರು ಮೂರ್ತಿಗಳನ್ನು ನಿರ್ಮಿಸಿದವಳು ಅವಳು. ಸೃಷ್ಟಿಗೆ ಬ್ರಹ್ಮ, ಪಾಲನೆಗೆ ವಿಷ್ಣು, ಲಯಾಧಿಕಾರಕ್ಕೆ ಹರ. ಆದ್ರೆ ಬ್ರಹ್ಮನಿಗೆ ಸಹಕಾರಿಯಾಗಲು ಸರಸ್ವತಿಯಾಗಿ, ಮಹಾವಿಷ್ಣುವಿಗೆ ಸಹಕಾರಿಯಾಗಲು ಮಹಾಲಕ್ಷ್ಮಿಯಾಗಿ, ಲಯಾಧಿಕಾರಂತಹ ಪರಮೇಶ್ವರಿಗೆ ಸಹಕಾರಿಯಾಗಲು ಪಾರ್ವತಿಯಾಗಿ ಈ ಬಂದವಳು ಆಕೆಯಾಗಿದ್ದಾಳೆ. ಅಕಾರ ಉಕಾರ ಮಕಾರಗಳ ಸಂಯೋಗದಿಂದ ಉಂಟಾದಂತಹ ಓಂಕಾರ ಸ್ವರೂಪಿ. ವರ್ತಮಾನ ಕಾಲದಲ್ಲಿ ದೇವತೆಗಳ ಮಾತನ್ನು ಕೇಳಿದಂತಹ ಆಕೆ ತನುಜಾರಣ್ಯಕ್ಕೆ ಸಾಮಾನ್ಯ ನಮ್ಮನ್ನೆಲ್ಲ ಕೊಂದುಗಳಿತಾ ಇದ್ದಾಳೆ. ಪ್ರಭಾ, ಲೋಕದ ತಾಯಿಯಾದಂತಹ ಆಕೆ ನಮಗೂ ತಾಯಿಯಾಗಿದ್ದಾಳೆ. ಪರಿಶುದ್ಧವಾದಂತಹ ನೀರಿನಲ್ಲಿ ಮಾತ್ರ ನಮ್ಮ ಪ್ರತಿಬಿಂಬವನ್ನು ಕಾಣುವುದಕ್ಕೆ ಸಾಧ್ಯ ಉಂಟು. ಅದೇ ಕಲುಷಿತವಾದಂತಹ ನೀರಿನಲ್ಲಿ ನಮ್ಮ ಪ್ರತಿಬಿಂಬವನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲದೆ ಕಾಮಾದಿ ವಿಕಾರಗಳಿಂದ ಕಲುಷಿತವಾದಂತಹ ನಿನ್ನ ಮನಸ್ಸಿಂದ ಆಕೆಯನ್ನು ತೀರಕ್ಕೆ ಅಸಾಧ್ಯವಾಗಿ.